ಏನಾಗುತ್ತೆ ಹೇಳಿ? ನೀನ್ ಮಾಮೂಲಾಗಿ ನನ್ನ ಹತ್ರ ಹೆಂಗ್ ಮಾತಾಡ್ತೀಯೋ ಹಂಗ್ ಮಾತಾಡ.
ಅದೇನೋ ಅದು ಬರಲ್ವೇ, ಅಲ್ಲಿ ಸ್ಟೈಲೇ ಚೇಂಜ್ ಆಗ್ಬಿಡುತ್ತಲ್ಲ, ಅದೇ ಅದು ಬರ್ತಾ ಇಲ್ಲ.
ಏನಕ್ಕೆ ಸ್ಟೈಲ್ ಚೇಂಜ್ ಮಾಡ್ತೀಯ? ನ್ಯಾಚುರಲ್ ಆಗಿ ನೀನ್ ಹೆಂಗಿರ್ತೀಯೋ ಹಂಗಿರುತ್ತೆ.
ಇನ್ನಾನು ಇಷ್ಟು ದಿನ ಮಾಡಿದ್ರು ಇನ್ನೂ ಬರ್ತಾ ಇಲ್ಲ. ನೋಡ, ಇವಾಗ ಮಾತಾಡ್ತೀನ ಅಲ್ಲ, ಕ್ಯಾನ್ ಮಾಡಿದ ತಕ್ಷಣ ಹೊರ್ಟೋಗುತ್ತೆ, ಮತ್ತೆ ಬರುತ್ತೆ.
ಸರಿ, ಇವಾಗ ನೀನ್ ಏನ್ ಹೇಳ್ಬೇಕು ಅಂತಿದ್ಯಾ ಹೇಳು ಇವಾಗ.
ನನ್ನ ಮಗಳ ಏನು ಬೋರ್ಡು ಫಸ್ಟ್ ಏನ್ ಹೇಳ್ಬೇಕು ಹೇಳ ಮಾಲ್ಯ, ನೀನೇನು ಹೇಳ್ತೀರ ಫಸ್ಟ್ ಹೇಳ್ಬಿಟ್ರೆ ನೀನು.
ಇಷ್ಟೇ, ಹಿಂಗ್ ಮಾತಾಡು, ಹಿಂಗ್ ಹೆಂಗ್ ನನ್ನ ಹತ್ರ ಮಾತಾಡ್ತೀಯ ಹಂಗ್ ಮಾತಾಡು. ಯಾಕೆ? ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ಇವತ್ತು ನನ್ನ ಮುಖದಲ್ಲಿ ಒಂದ್ ಸ್ವಲ್ಪ ಎಕ್ಸ್ಟ್ರಾ ಎನರ್ಜಿ ಕಾಣಿಸ್ತಾ ಇದೆ ಅಲ್ವಾ? ಈ ಎನರ್ಜಿ ಬೂಸ್ಟರ್ ಯಾರು ಗೊತ್ತಾ? ನನ್ನ ಪಕ್ಕ ನಿಂತ್ಕೊಂಡಿದ್ದಾರೆ ನೋಡಿ, ನಮ್ಮಮ್ಮ ಶ್ರೀಮತಿ ಮಂಜುಳಾ ಪ್ರಭಾಕರ್. ನಮಸ್ಕಾರ ಅಮ್ಮ, ತಮಗೆ ನನ್ನ ಚಾನೆಲ್ಗೆ ಸ್ವಾಗತ ಸುಸ್ವಾಗತ.
ನಮಸ್ಕಾರ, ನಿಮಗೂ ಸ್ವಾಗತ.
ಓಹ್, ನನಗೂ ಸ್ವಾಗತ ಹೇಳ್ಬಿಟ್ರು ಇವ್ರು.
ಹ್ಮ್ ಎಲ್ರಿಗೂ ಸ್ವಾಗತ.
ಓಕೆ,
ROOPA PRABHAKAR ಚಾನಲ್ಗೆ ನಿಮಗೂ ಸ್ವಾಗತ.
ಅಷ್ಟೇ.
ಹ್ಮ್
ಫೈನ್. ನಮ್ಮಮ್ಮ ಏನ್ ಗೊತ್ತಾ, ಯಾವಾಗ್ಲೂ ಅದನ್ನೇ ಹೇಳ್ತಿರ್ತಾರೆ, ಕ್ಯಾಮ್ರಾ ಹಿಂದೆ ಅಂದ್ರೆ ಕ್ಯಾಮ್ರಾ ಆಫ್ ಮಾಡ್ಕೊಂಡಿರುವಾಗ ಇವ್ರು ಎಂತ ದೊಡ್ಡ ಕ್ರಿಟಿಕ್ ಗೊತ್ತಾ. ಆಕ್ಚುಲಿ ಇವರು ಚಿಕ್ಕ ವಯಸ್ಸಿಂದ, ನಾನು ಅಫ್ಕೋರ್ಸ್ ನಾನು ಸಣ್ಣ ವಯಸ್ಸಿಂದ ನಮ್ಮ ಅಮ್ಮನೇ ನನ್ನ ಜೊತೆ ಶೂಟಿಂಗ್ಗೆ ಎಲ್ಲ ಬರ್ತಾ ಇದ್ದಿದ್ದು. ಇನ್ಫ್ಯಾಕ್ಟ್ ನಾನು ಆಕ್ಟ್ ಮಾಡೋದಕ್ಕೆ ಕಾರಣ ಮೇಯ್ನ್ ನಮ್ಮ ತಂದೆ ತಾಯಿ, ಅದ್ರಲ್ಲೂ ನಮ್ಮ ತಾಯಿನೇ. Because ನಮ್ಮ ಅಮ್ಮಂಗೆ ತುಂಬಾ ಆಕ್ಟ್ ಮಾಡ್ಬೇಕು ಅನ್ನೋ ಆಸೆ ಅದೆಲ್ಲ ಇತ್ತು. ಅವ್ರಿಗೆ ಅವಾಗ ರೆಸ್ಟ್ರಿಕ್ಷನ್ಸ್ ಇದ್ದಿದ್ರಿಂದ ನಮ್ಮ ತಾತ he was not, ಅಂದ್ರೆ ಆಕ್ಟ್ ಮಾಡಕ್ಕೆ ಎಲ್ಲ ಬಿಡ್ತಾ ಇರ್ಲಿಲ್ಲ. ಅದು ದೂರದ ಮಾತು ಅಂತೀಯ ನೀನು?
ಆ ತಾತನಿಗೆ ಆಸೆ ಇತ್ತು, ತುಂಬ ಆಸೆ ಇತ್ತು, ಮೆಡ್ರಾಸ್ಗೆ ಹೋಗಿ ನಾನು ಆ್ಯಕ್ಟ್ ಮಾಡಲೇಬೇಕನ್ನೋ ಆಸೆ.
ಆ ಮತ್ತೆ ಹೌದಾ?
ಆ ಆಸೆ ನನಗೆ ಬಂತು, ನನಗೆ ನೆರವೇರಲಿಲ್ಲ.
ಓ, ತಾತನ್ಗೆ ಆಕ್ಟ್ ಮಾಡ್ಬೇಕು ಅಂತ ಆಸೆ ಇತ್ತು.
ಹೌದೌದು, ತುಂಬ ಆಸೆ ಇತ್ತು, ಚೆನ್ನೈಗೆ ಹೋಗ್ಬೇಕಂತ ಆಸೆ ಇತ್ತು.
ಓ, ಅವಾಗೆಲ್ಲ ಚೆನ್ನೈಯಲ್ಲೇ ಅಲ್ವಾ ಎಲ್ಲ ನಿಮಗೆ ಬೇಸ್ ಬಂದು ಚೆನ್ನೈಯೇ ಇದ್ದಿದ್ದು. ಅಯ್ಯೋ, ನನಗೆ ಗೊತ್ತಿರ್ಲಿಲ್ಲ ಇಷ್ಟು ವರ್ಷ.
ನಮ್ಮ ತಾ ನಮ್ಮಪ್ಪ ತುಂಬ ಚೆನ್ನಾಗಿದ್ದರು, ಆ್ಯಕ್ಟ್ ಮಾಡಬೇಕನ್ನೋ ಆಸೆ ತುಂಬ ಇತ್ತು ಅವ್ರಿಗೆ.
ಹ್ಮ್, ಹೌದು ಹೌದು, ಚೆನ್ನಾಗಿ. ಹ್ಮ್.
ಅವ್ರಿಗೂ ಆಗಲಿಲ್ಲ, ಅವ್ರ ಮಗಳಾದ ನನಗೂ ಆಗಲಿಲ್ಲ. ಸೊ ನನ್ನ ಮಗಳಿಗೆ ಆಯ್ತಿತ್ತು.
ಓ, ಅದು ವಿಷಯ ನಮ್ ತಾತಂದು ನನಗೆ ಗೊತ್ತಿರ್ಲಿಲ್ಲ. ಬಟ್ ನಮ್ ತಾತ ಫುಲ್ಲು ಅಂದ್ರೆ ನಮ್ ತಾತ ತೀರೋದಾಗ ನಾನು ನಿಷ್ಕರ್ಷ ಮಾಡ್ತಾ ಇದ್ದೆ ಅಲ್ವಾ, ನಿಷ್ಕರ್ಷ ಮಾಡ್ತಾ ಇದ್ದೆ. ಸೊ ನಮ್ ತಾತ ವೆರಿ ಹ್ಯಾಪಿ, ವಿಷ್ಣುವರ್ಧನ್ ಅವ್ರ ಜೊತೆ ಮಾಡ್ತಿದ್ಯಾ ಅಂತ.
ರಾಜ್ಕುಮಾರು, ವಿಷ್ಣುವರ್ಧನ್ ಎಲ್ಲರೂ ನೋಡಿದ್ದಾರೆ, ವಿಷ್ಣುವರ್ಧನ್ನು ನೋಡಿದ್ರು.
ಹ್ಮ್, ಹೌದು. ಅಂದ್ರೆ ನಾನ್ ಆಕ್ಟ್ ಮಾಡ್ತಾ ಇದ್ದಾಗ ನಮ್ ಸೆಟ್ಗಳಿಗೆ ನಮ್ ತಾತಂದ್ರನ್ ಕರ್ಕೊಂಡು ಹೋಗ್ತಾ ಇದ್ವಿ. ಅದು ನಮ್ಮ ಅಮ್ಮ ಅವರ ಅಪ್ಪ ಆಗಿರ್ಬಹುದು ಅಥವಾ ನಮ್ ತಂದೆಯವರ ತಂದೆ ಆಗಿರ್ಬಹುದು. ನಮ್ ತಂದೆಯವ್ರ ತಂದೆ ಕೂಡ ದೇವತಾ ಮನುಷ್ಯ ಮಾಡುವಾಗ ರಾಜ್ಕುಮಾರ್ ಅವ್ರನ್ನ ಮೀಟ್ ಮಾಡೋದಕ್ಕೆ ಅಲ್ಲಿ ಬಂದಾಗ ಅಣ್ಣ ಅವ್ರು ಹೇಳಿದ್ರು, ಏ ತಾತಂಗೆ ವಡೆನಲ್ಲಿ ಸಾಂಬಾರ ಸಾಂಬಾರಲ್ಲಿ ವಡೆ ನೆನ್ಸ್ಬಿಟ್ಟು ತಗೊಂಡ್ ಬಂದ್ರು ಅಂತ. ಅಂಡ್ ನನ್ ನಮ್ ತಾತನ್ ಹ್ಮ್ ಅಂಡ್ ನಮ್ ತಾತನ್ ಕಾಲ್ಗೆ ನಮಸ್ಕಾರ ಮಾಡಿದ್ರು ಅಣ್ಣವ್ರು ಅಂತ ಹೇಳ್ತಾ ಇರ್ತಾರೆ.
ಅವ್ರ ಪಕ್ಕದಲ್ಲೇ ಕೂರಿಸ್ಕೊಂಡು ತಿಂಡಿ ಕೊಡಿಸಿದ್ರು.
ಅಫ್ಕೋರ್ಸ್ ನಂಗಿದು ನಾನ್ ತುಂಬಾ ಚಿಕ್ಕವಳು ಅವಾಗ, ಎಲ್ ಕೆ ಜಿ ಓದ್ತಿದ್ದೆ. ಸೊ ನಂಗೆ ಅಷ್ಟೊಂದ್ ನೆನಪಿಲ್ಲ, ಸ್ವಲ್ಪ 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 ವೇಗಾಗಿ ನೆನಪಿದೆ. ಎನಿವೇ, ಸೊ ಇದು ರಕ್ತದಲ್ಲಿ ಆಕ್ಟಿಂಗ್ ಆಸೆ ಬಂದಿದೆ, ಆದ್ರೆ ಸ್ಕ್ರೀನ್ ಮೇಲೆ ಬಂದಿರೋದು ನಾನು ಫಸ್ಟ್ ಜನರೇಷನ್ ಆಯ್ತಾ. ಸೊ ಎಸ್, ಸ್ಕ್ರೀನ್ ಮೇಲೆ ಬರ್ಬೇಕು ಅನ್ನೋ ಆಸೆ. ಸೊ ಸ್ಕ್ರೀನ್ ಹಿಂದೆ ನನಗೆ ನಾನ್ ಸ್ಕ್ರೀನ್ ಮೇಲೆ ಹೇಗ್ ಮಾಡ್ತೀನಿ, ಹೇಗ್ ಕಾಣಿಸ್ತಾ ಇದೀನಿ, ಇನ್ನು ಏನೇನ್ ಮಾಡ್ಬೇಕು ಅದೆಲ್ಲದ್ರದ್ದು ಕ್ರಿಟಿಕ್ ನಮ್ಮಮ್ಮ ಫ್ರಾಂಕ್ ಆಗಿ ಹೇಳ್ತಾರೆ. ಆದ್ರೆ ಸ್ಕ್ರೀನ್ ಮುಂದೆ ಬಂದ ತಕ್ಷಣ ಸ್ವಲ್ಪ ಕಾನ್ಶಿಯಸ್ ಆಗ್ಬಿಡ್ತಾರೆ, ಯಾಕೆ ಅದು ಅಂತ ಗೊತ್ತಿಲ್ಲ. ಎನಿವೇಸ್, ನನ್ನ ಚಾನಲ್ ಅಲ್ಲಿ ಮಾಡ್ತಾ ಮಾಡ್ತಾ ಅವ್ರಿಗೆ ಅಭ್ಯಾಸ ಆಗತ್ತೆ ಅಂತ ಅನ್ಕೊಂಡಿದೀನಿ ನಾನು. ಇವತ್ತು ನಮ್ಮಮ್ಮ ನಾನು ಇಲ್ಲಿ ನಿಂತಿದೀವಿ ಅಂದ್ರೆ ನಿಮಗ್ ಗೊತ್ತು ಯಾವ್ದಕ್ಕೆ ಅಂತ. ಅಡಿಗೆ ಮನೇಲಿ ನಿಂತಿದೀವಿ, ಸೊ ಅಡಿಗೆ ಮಾಡೋದಕ್ಕೆ, ಸಿಂಪಲ್ ಎಸ್ that. ಆದ್ರೆ ಅಷ್ಟೇ ಸಿಂಪಲ್ ಆಗಿರುವಂತ ಒಂದು ರೆಸಿಪಿನ ನಮ್ಮಮ್ಮ ಇವತ್ತು ತೋರಿಸ್ತಾ ಇದ್ದಾರೆ.
ಸಿಂಪಲ್ಲು, ಕ್ವಿಕ್ ಆಗತ್ತೆ, ಸಖತ್ತು ಟೇಸ್ಟಿ ಆಯ್ತಾ. ಇದನ್ನ ನಾವು ಫೇಮಸ್ ಆಗಿ ನಮ್ಮನೆಯಲ್ಲಿ ಕರೆಯೋದು ಏನಂತ ಅಂದ್ರೆ
ಬೋರ್ಡ್ ಅವಲಕ್ಕಿ.
ಕರೆಕ್ಟ್, ಬೋರ್ಡ್ ಅವಲಕ್ಕಿ. ಹೌದು, ಯಾಕಮ್ಮ ಬೋರ್ಡ್ ಅವಲಕ್ಕಿ?
ಬೋರ್ಡ್ ಅವಲಕ್ಕಿ ಅಂದರೆ ಅದಕ್ಕೆ ಹಸಿಮೆಣ್ಸು ಈರುಳ್ಳಿ ಹಾಕಲ್ಲ, ಕ್ಯಾರೆಟ್ ಹಾಕಲ್ಲ, ತರಕಾರಿಗಳು ಹಾಕಲ್ಲ, ಏನು ಹಾಕಲ್ಲ.
ಹ್ಮ್
ಅದೇ ಥರ ಮಾಡೋದ್ರಿಂದ ಬರೀ ಅವಲಕ್ಕಿ, ಕೊಬ್ಬರಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಇಷ್ಟೇ ಹಾಕೋದ್ರಿಂದ ಬೋರ್ಡ್ ಅವಲಕ್ಕಿ.
ಹ್ಮ್ ಗೊತ್ತಾಯ್ತಾ? So that is why it is called board ಅವಲಕ್ಕಿ. ಇವರು ಒಂದು ಒಂದು ಬ್ರೀಫ್ ಆಗಿ ಹೇಳ್ಬಿಟ್ರು ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ. ಆದ್ರೂ ನಾನು ನಿಮಗೆ ಫಾರ್ಮಲ್ ಆಗಿ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಇಲ್ಲಿ ರೆಡಿ ಮಾಡಿ ಇಟ್ಕೊಂಡಿದೀವಿ, ತೋರಿಸ್ತೀನಿ ನೋಡಿ. ಕೊತ್ತಂಬರಿ ಸೊಪ್ಪು ಚೆನ್ನಾಗಿ ತೊಳೆದು ಹೆಚ್ಚಿಟ್ಕೊಂಡಿರುವಂಥದ್ದು. ಹಸಿಮೆಣಸಿನ್ಕಾಯಿ ಇದು ನಿಮ್ಮ ಇಷ್ಟ, ಕ್ವಾಂಟಿಟಿ ನೋಡಿಕೊಂಡು ಎಷ್ಟು ಬೇಕೋ ತಗೊಳ್ಳಿ. ನಾನಿಲ್ಲೊಂದು ಐದು ಹಸಿಮೆಣಸಿನ್ಕಾಯಿ ತಗೊಂಡಿದ್ದೀನಿ. ಅದು ಇದು ಖಾರ ಇಲ್ಲದೆ ಇರುವಂಥದ್ದು. ಒಂದು ಬಟ್ಲು ತುಂಬ ಕಾಯಿ ತುರಿ, ಫ್ರೆಶ್ ಕಾಯಿ ತುರಿ. ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಉದ್ದಿನಬೇಳೆ ಅಷ್ಟೇ. ಉದ್ದಿನಬೇಳೆ ಅಷ್ಟೇ ಹಾಕ್ತಾ ಇರೋದು, ನೋ ಕಡಲೆಬೇಳೆ ಅಲ್ವಮ್ಮ?
ಕಡಲೆಬೇಳೆ ಹಾಕಿ
ಆ್ಯಂಡ್ ಆ ಕಡೆ ನೆನ್ಸಿಟ್ಕೊಂಡಿರುವಂಥ ಅವಲಕ್ಕಿ ತೋರಿಸ್ಬಿಡು.
ಇದು ಅವಲಕ್ಕಿ,
ಇದು ನೆನ್ಸಿಟ್ಕೊಂಡಿರುವಂಥ ಗಟ್ಟಿ ಅವಲಕ್ಕಿ. ಇದು ಗಟ್ಟಿ ಅವಲಕ್ಕಿನೇ ಬೆಟರ್ ಅಲ್ವಾ?
ಗಟ್ಟಿ ಅವಲಕ್ಕಿ
ಪೇಪರ್ ಅವಲಕ್ಕಿ ಎಲ್ಲ ಚೆನ್ನಾಗಿ ಬರಲ್ಲ.
ಚೆನ್ನಾಗಿ ಬರಲ್ಲ.
ಹ್ಮ್ ಸೊ ಗಟ್ಟಿ ಅವಲಕ್ಕಿನೇ ತಗೊಳ್ಬೇಕು. ಸೊ ಈಗ ಮಾಡುವ ವಿಧಾನವನ್ನ ಶುರು ಮಾಡೋಣ. ಹಾಗೆ ತಡ ಆಯ್ತು, ಅಬೌಟ್ ಟರ್ನ್ ಮಾಡೋಣ. <laughs> ಓಕೆ, ಈಗ ಬಾಣಲೆ ಇಟ್ಕೊಂಡು ಎಣ್ಣೆ ಹಾಕೊಂಡಿದೀವಿ. ಸ್ವಲ್ಪ ಎಣ್ಣೆ ಕಾದ ಮೇಲೆ ಒಗ್ಗರಣೆ. ಆ, ಇದೆಲ್ಲ ಏನ್ ಗೊತ್ತಾ, ಸಿ ಇದು ನಮ್ಮ ಮನೆಯಲ್ಲಿ ಸಿಂಪಲ್ ಆಗಿ ಕ್ವಿಕ್ ಆಗಿ ಮಾಡ್ಬೇಕು ಅಂತ ಮಾಡೋದು. ಇದಕ್ಕೆ ನೀವೇನೇನು ಎಕ್ಸ್ಟ್ರಾ ಬೇಕೋ ಎಲ್ಲ ಮಾಡ್ಕೊಂಡು ಹೋಗ್ಬೋದಲ್ವಾ? ನಿನ್ನೇನೋ ಹೇಳ್ತಿದ್ದೆ ಇದು ಉಪವಾಸಕ್ಕೂ ಬರುತ್ತೆ ಅಂತ.
ಹೌದು, ಶಿವರಾತ್ರಿ, ವೈಕುಂಠ ಏಕಾದಶಿ ಇಂಥವದಕ್ಕೆಲ್ಲ ಇದು ಉಪವಾಸಕ್ಕೆ ತುಂಬ ಒಳ್ಳೆಯದು, ತುಂಬ ಚೆನ್ನಾಗೂ ಇರುತ್ತೆ, ಹೆಲ್ತಿಯಾಗೂ ಇರುತ್ತೆ.
ಹ್ಮ್ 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 ಕೃಷ್ಣ ಜನ್ಮಾಷ್ಟಮಿಗೂ ಆಗತ್ತಲ್ವಾ?
ಕೃಷ್ಣ ಜನ್ಮಾಷ್ಟಮಿಗೂ ಅವಲಕ್ಕಿನೇ ಕೃಷ್ಣನಿಗೆ ಶ್ರೇಷ್ಠ ಅಲ್ವಾ, ಕೃಷ್ಣ ಜನ್ಮಾಷ್ಟಮಿಗೂ ಆಗುತ್ತೆ.
ಹ್ಮ್ ಹ್ಮ್ ಸೊ ನೀವು ಎಲ್ಲ ಏನೇ ಒಂದು ಪೂಜೆ ಇದು ಮಾಡುವಾಗ ಉಪವಾಸ ಇರೋ ಟೈಮಲ್ಲಿ ನೀವು ಇದನ್ನ ತಿನ್ಬೋದು.
ಮಕ್ಕಳು ಲಂಚ್ ಬಾಕ್ಸ್ಗೂ ಚೆನ್ನಾಗಿರುತ್ತೆ, ಯಾಕೆಂದರೆ ಈರುಳ್ಳಿ ಆರಿಸಿರ್ತಾರಲ್ಲ ಮಕ್ಕಳು, ಅದೆಲ್ಲ ಏನು ಮಾಡ್ದಿರೋ ಕ್ಲೀನಾಗಿ ತಿನ್ಕೊಂಡು ಬರ್ತಾರೆ.
ಆ ಹೌದು, ನನ್ನ ಮಗನಿಗೆ ತುಂಬಾ ಇಷ್ಟ ಆಕ್ಚುಲಿ ಇದು. ಈ ತರ ಅವಲಕ್ಕಿ ಮಾಡ್ಕೊಟ್ರೆ ಡಬ್ಬಿ ಫುಲ್ಲು ಖಾಲಿ ಆಗತ್ತೆ. ಅವನಿಗೆ ಸಖತ್ ಫೇವ್ರೇಟ್ ಇದು. ಅಂಡ್ ಇನ್ನೊಂದು, ಈರುಳ್ಳಿ ಹಾಕಿದಾಗ ಅದು ತಣ್ಣಗಾದ್ಮೇಲೆ ಒಂದ್ ಸ್ವಲ್ಪ ವಾಸನೆ ಚೇಂಜ್ ಆಗತ್ತೆ ಆಕ್ಚುಲಿ.
ಸ್ಮೆಲ್ ಬರುತ್ತೆ.
ಹಾ, ಎನಿವೇಸ್ ಎಣ್ಣೆ ಕಾದಿದೆ, ಈಗ ಸ್ವಲ್ಪ ಸಾಸಿವೆ ಹಾಕೋಣ.
ಸಾಸಿವೆ,
ಹ್ಮ್ ಹ್ಮ್ ಸಾಸಿವೆ ಒಂಚೂರು ಚುಟ್ ಚುಟ ಅಂತಿದೆ. ಜೀರಿಗೆ ಜೀರಿಗೆ ಆಕ್ಚುಲಿ ನನಗೋಸ್ಕರ ಹಾಕದ್ ನಮ್ಮಮ್ಮ, ನನಗೆ ತುಂಬಾ ಜೀರಿಗೆ ಇಷ್ಟ ಅಂತ.
ಈಗ ಜೀರಿಗೆ, ಜೀರಿಗೆ ಜೀರಿಗೆ ಒಂದು ಸ್ವಲ್ಪ ಹಾಕ್ಕೊಳ್ಳಿ, ಬೇಕು ಅಂದರೆ ಹಾಕ್ಕೋಬೋದು,
ಹ್ಮ್ ಬೇಡ ಅಂದ್ರೆ ಸ್ಕಿಪ್ ಮಾಡ್ಬೋದಾಯ್ತಾ ಜೀರಿಗೆನ?
ಸ್ಕಿಪ್ ಮಾಡ್ಬೋದು.
ಹ್ಮ್ ಉದ್ದಿನ ಬೇಳೆ ಉದ್ದಿನ ಬೇಳೆ
ನಾನು ಸ್ವಲ್ಪ ಒಗ್ಗರಣೆ ಕಡಿಮೆ ಹಾಕ್ತೀನಿ, ನಿಮಗೆ ಬೇಕಾದರೆ ನೀವು ಹೆಚ್ಚಾಗೂ ಹಾಕ್ಕೋಬೋದು.
ನೀನು ಕೈಯಲ್ಲೇ ಹಾಕೋಬೇಕಾದ್ರೆ. ಹ್ಮ್ ಹೌದು, ನಮ್ಮಮ್ಮ ನನ್ನನ್ನು ಕಂಪೇರ್ ಮಾಡಿದ್ರೆ ಒಗ್ಗರಣೆ ತುಂಬಾ ಕಡಿಮೆ ಹಾಕ್ತಾರೆ. ನಮ್ಮಮ್ಮನ ಕಂಪೇರ್ ಮಾಡಿದ್ರೆ ನಮ್ಮ ಅಕ್ಕ ಇನ್ನೂ ಫುಲ್ ಝೀರೋ ಆಕ್ಚುಲಿ ಅವಳು. ಬಟ್
ಫುಲ್ ಜೀರಾ ಅವ್ರ ಮನೆಯಲ್ಲಿ
ಆಕ್ಚುಲಿ ನಮ್ಮ ಭಾವನ ಕೈಲಿ ಒಂದಿನ ಅಡುಗೆ ಮಾಡಿಸ್ಬೇಕು, because ನಮ್ಮ ಭಾವ ಹೇಗೆ ಗೊತ್ತಾ ಮಾಡಲ್ಲ.
ಮಾಡಲ್ಲ ಬಿಡಿ, ಮಾಡಲ್ಲ.
ಬಟ್ ಒಗ್ಗರಣೆ ಎಲ್ಲ ತುಂಬಾ ಸಿಂಪಲ್ ಅವರು, ಲಿಟ್ರಲಿ ಏನು ಒಗ್ಗರಣೆ ಎಲ್ಲ ಕಾಣೋದೇ ಇಲ್ಲ.
ಚೆನ್ನಾಗಿ
ಉಪ್ಪು ಖಾರ ಅಂತೂ ಸಕ್ಕದಾಗಿ ಬಿದ್ದಿರುತ್ತೆ, ಸೂಪರ್ ಆಗಿ ರುಚಿ ಇರುತ್ತೆ ಅವ್ರ ಕೈಯಲ್ಲಿ.
ಮಾವಿನಕಾಯಿ ಚಿತ್ರಾನ್ನ, ಹೇರಳೆಕಾಯಿ ಚಿತ್ರಾನ್ನ, ಇದಕ್ಕೆ ಬೆಳೆ ಹುಳಿ.
ಹ್ಮ್ ಹ್ಮ್ ಮಾವಿನಕಾಯಿ ಹುಳಿ ಅದು ಸಗದಾಗಿ ಮಾಡ್ತಾರೆ.
ಹ್ಞೂ ಹ್ಞೂ
ಈಗ ಇದಕ್ಕೆ ಹಸಿಮೆಣಸಿನ್ಕಾಯಿ ಹಾಕ್ತೀಯಾ? ಚೂರು ಉದ್ದಿನ ಬೇಳೆ ಕೆಂಪಾದ್ಮೇಲೆ ಹಸಿಮೆಣಸಿನ್ಕಾಯಿ ಹಾಕಿ ಒಂದ್ ಹೆಜ್ಜೆ ಹಿಂದೆ ಹೋಗಿ. ಇದೇನಂದ್ರೆ ಹಸಿಮೆಣಸಿನ್ಕಾಯಿ ಹಾಕೊಂಡೆ ಕೊತ್ತಂಬರಿ ಸೊಪ್ಪು ಹಾಕ್ಬಿಡ್ಬೇಕು.
ಕೊತ್ತಂಬರಿ ಸೊಪ್ಪು ಎಣ್ಣೆನಲ್ಲಿ ಹುರಿದ್ರೆ ಸ್ಮೆಲ್ ಚೆನ್ನಾಗಿ ಬರುತ್ತೆ.
ಹ್ಮ್ ಅಲ್ಲಿ ಹೇಳು.
ಕೊತ್ತಂಬರಿ ಸೊಪ್ಪು ಎಣ್ಣೆನಲ್ಲಿ ಹಾಕ್ಕೊಂಡು ಹುರಿದ್ರೆ ಸ್ಮೆಲ್ ತುಂಬ ಚೆನ್ನಾಗಿ ಬರುತ್ತೆ.
ಸೊ ನೀವು ಈ ಈ ಒಂದು ಅವಲಕ್ಕಿ ಮಾಡುವಾಗ ಕೊತ್ತಂಬರಿ ಸೊಪ್ಪು ಕೈ ಕೊತ್ತಂಬರಿ ಸೊಪ್ಪನ್ನ ಎಣ್ಣೆಗೆ ಹಾಕ್ಬಿಡ್ಬೇಕು.
ಹ್ಞೂ
ನೀವು ಲಾಸ್ಟ್ ಅಲ್ಲಿ ಕೊತ್ತಂಬರಿ ಸೊಪ್ಪು ಗಾರ್ನಿಷ್ಗೆ ಹಾಕ್ತೀವಲ್ಲ, ಆ ತರ ಅಲ್ಲ ಇದಕ್ಕೆ, ಅಲ್ವಾಮ?
ತುಂಬ ಚೆನ್ನಾಗಿರುತ್ತೆ ಈ ಥರ ಮಾಡಿದ್ರೆ.
ಈ ತರ ಮಾಡ್ಬೇಕು. That's a tip ಆಯ್ತಾ ನಮ್ಮ ಅಮ್ಮನ ಕಡೆಯಿಂದ. ಹಾ, ಈಗ ಅವಲಕ್ಕಿ ಹಾಕ್ಬಿಡ್ತೇನೆ.
ಈಗ ಅವಲಕ್ಕಿ ಹಾಕೊಳ್ಳಿ.
ಬೇಕು ಅನ್ನೋರು ಇದಕ್ಕೆ ಅರಿಶಿನ ಹಾಕೋಬಹುದು ಆಯ್ತಾ. ಬಟ್ ನಾನು ಹೇಳದ್ನಲ್ಲ, ಸಿಂಪಲ್ ಬೋರ್ಡ್ ಅವಲಕ್ಕಿ ಆಗಿರೋದ್ರಿಂದ ನಾವ್ ಎಷ್ಟು ಕಡಿಮೆ ಇಂಗ್ರೀಡಿಯೆಂಟ್ಸ್ ಅಷ್ಟೇ ಕಡಿಮೆ ಇಂಗ್ರೀಡಿಯೆಂಟ್ಸ್ ಕ್ವಿಕ್ ಆಗಿ ಏನಾಗ್ತದೆ ಈಗ.
ಈ ಅವಲಕ್ಕಿ ಏನು ಗೊತ್ತಾ, ಸ್ವಲ್ಪ ವಯಸ್ಸಾದವರಿದ್ರೆ, ಪುಟ್ಟ ಮಕ್ಕಳಿದ್ರೆ ಸ್ವಲ್ಪ ನೀರು ಹಾಕೊಂಡ್ರೆ ತುಂಬ ಚೆನ್ನಾಗಿ ಮೆತ್ತಗೆ ಸಾಫ್ಟಾಗಿರುತ್ತೆ.
ಹ್ಮ್ ಗೊತ್ತಾಯ್ತಾ?
ಜೀರ್ಣನೂ ಚೆನ್ನಾಗಿ ಜೀರ್ಣನೂ ಚೆನ್ನಾಗಿರುತ್ತೆ,
ಹಂಗೆ ಟರ್ನ್ ಅಂತ ಇದಾರೆ. ಹಾ, ಸೊ ಸ್ವಲ್ಪ ಸಾಫ್ಟ್ ಆಗಿ ಒಂದ್ ಚೂರೇ ಚೂರು ನೀರು, ಜಾಸ್ತಿ ಅಲ್ಲ.
ಸಾಫ್ಟಾಗಿರ್ಬೇಕು. ನೀರು ಜಾಸ್ತಿ ಅಲ್ಲ ನೋಡಿ, ಇದರಲ್ಲಿ ಒಂದು ಸ್ವಲ್ಪ ಅಷ್ಟು,
ಹ್ಮ್ ಅಷ್ಟೇ, ಮೇ ಬಿ ಒಂದು
ಒಂದು ನಾಲ್ಕು ಸ್ಪೂನ್
ಅಷ್ಟೇ. ಉಪ್ಪು ಇವಾಗಲೇ ಉಪ್ಪು ಹಾಕ್ಬಿಡ್ಬೋದಾ? ಹ್ಮ್
ಇವಾಗ ಉಪ್ಪು ಹಾಕಿ, ಸ್ವಲ್ಪ ಆದಮೇಲೆ ಸ್ವಲ್ಪ ಉಪ್ಪು ಹಾಕಿ.
ಉಪ್ಪು ಕೊಡು, ನೀನೇ ಹಾಕೋ.
ಅಲ್ಲ, ನನ್ನ ಕೈಲಿ ತುಂಬ ಕಡಿಮೆ ಬಿದ್ಬಿಡು
ಹ್ಮ್ ಸಾಕು.
ಉಪ್ಪು.
ಚೂರು ಸಕ್ಕರೆ ಅಲ್ವಾ, ಇನ್ನ ಫೇವ್ರೇಟ್.
ಒಂಚೂರು ಸಕ್ಕರೆ, ನೀವು ಬೇಡ ಅಂದರೆ ಹಾಕಬಾರ್ದು, ಸಕ್ಕರೆ ಹಾಕಿದ್ರೆ ತುಂಬ ಟೇಸ್ಟಿ ಇರುತ್ತೆ.
ಕರೆಕ್ಟ್. ಸಕ್ಕರೆ ಇವ್ರು ಏನಕ್ಕೆ ಹಾಕ್ತಾರೆ ಅಂದ್ರೆ ಎಸ್ಪೆಷಲಿ ಆ ಇಲ್ಲಿ ನಾನು ತೆಗಿತೀನಿ ಸಕ್ಕರೆ, ಅಲ್ಲಿ ನೋಡು. ಸಕ್ಕರೆ ಏನಕ್ಕೆ ಹಾಕ್ತೀವಿ ಹೇಳು? ಯಾರಿಗಿಷ್ಟ ಸಕ್ಕರೆ ಅವಲಕ್ಕಿ?
ಎಲ್ಲಿ ನಮ್ಮ ಮನೇಲಿ ಎಲ್ಲರಿಗೂ ಇಷ್ಟ ಸಕ್ಕರೆ.
ಅದ್ರಲ್ಲಿ ನಮ್ಮನೇಲಿ ಫೇವ್ರೇಟ್ ಯಾರಿಗೆ?
ಆಲಪ್ ಅವ್ನು ಮಾಡೋವಾಗೆಲ್ಲ ಉಪ್ಪಿಟ್ಟಿಗೂ ಒಂಚೂರು ಸಕ್ಕರೆ ಹಾಕ್ಕೊಂತಾನೆ, ಅವಲಕ್ಕಿಗೂ ಸಕ್ಕರೆ ಹಾಕ್ಕೊಂತಾನೆ,
ಸ್ವೀಟ್ ಮೇಲ್ ಮಾಡಮ್ಮ, ಸ್ವೀಟ್ ಮೇಲ್ ಮಾಡಮ್ಮ ಅಂತ. ಅದೇ ಅವ್ರ ಅಜ್ಜಿ ಮಾಡ್ಸಿರೋ ಅಭ್ಯಾಸ ಆಕ್ಚುಲಿ. ಸೊ ಹಾಗಾಗಿ ಅವನಿಗೋಸ್ಕರ ಸಕ್ಕರೆ ಹಾಕ್ತೀವಿ ನಮ್ಮ ಮನೆಯಲ್ಲಿ. ನಾನು ಪ್ರಶಾಂತ್ ಆಕ್ಚುಲಿ ಅಷ್ಟೊಂದು ಸಕ್ಕರೆ ನಾವು ಉಪಯೋಗಿಸೋದಿಲ್ಲ ಇವಾಗ.
ಉಪಯೋಗಿಸಲ್ಲ ಇವರು.
ಎನಿವೇಸ್, ಇವಾಗ ಸಕ್ಕರೆ ಹಾಕ್ತೀನಿ.
ಇಷ್ಟು ಸಕ್ಕರೆ.
ಇಷ್ಟು ಕ್ವಾಂಟಿಟಿಗೆ ಇಷ್ಟು ಸಾಕು. ಈಗ ಕಾಯಿ ತುರಿ ಹಾಕ್ಕೊಳ್ಳಿ.
ಆಯ್ತು, ಒಂದು ಬಟ್ಲು ಫುಲ್ಲು.
ಹಾಂ,
ಓ
ಜಾಸ್ತಿ ಹ್ಞೂ
ಜಾಸ್ತಿನೇ ಇದೆಯಾ? ಪರವಾಗಿಲ್ಲ ಬಿಡು, ಕಾಯಿ ಏನು ಜಾಸ್ತಿ ಇದೆ, ಚೆನ್ನಾಗೇ ಇರುತ್ತಲ್ಲ. ಕೊತ್ತಂಬರಿ ಸೊಪ್ಪು ಮಾತ್ರ ನಾವು ಒಗ್ಗರಣೆ ಹಾಕುವಾಗ ಎಣ್ಣೆಗೆ ಹಾಕಿ ಹುರಿದು ಬಿಡ್ಬೇಕಲ್ವಾ?
ಹ್ಞೂ
ಹ್ಮ್. ಇಂಗ್ ಬೇಕು ಅಂದ್ರೆ ಇಂಗು, ಶುಂಠಿ ಬೇಕು ಅಂದ್ರೆ ಅಂತ ಇದೆ.
ಶುಂಠಿ ಬೇಕಾದರೆ ಹಾಕೋಬೋದು. ಹಿಂಗೆ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ.
ಬೆಳ್ಳುಳ್ಳಿ ಇಷ್ಟಪಡೋರು ಬೆಳ್ಳುಳ್ಳಿ.
ಚೆನ್ನಾಗಿರಲ್ಲ
ಈ ಬೋರ್ಡ್ ಅವಲಕ್ಕಿಗೆ ಬೆಳ್ಳುಳ್ಳಿ ಚೆನ್ನಾಗಲ್ವಾ?
ಚೆನ್ನಾಗಿರಲ್ಲ.
ಹಾಕೋಬಾರ್ದು.
ತರಕಾರಿ ಉಪ್ ಮಾಡುವಾಗ ಬೋಡವಲಕ್ಕಿಗೆ ಚೆನ್ನಾಗಿರುತ್ತೆ.
ಹ್ಮ್ ನಮ್ಮನೇಲಿ ನಮ್ಮ ಅಮ್ಮಂಗೆ ಏನ್ ಗೊತ್ತಾ, ಉಪ್ಪಿಟ್ಟು ಬರ್ತಾ ಇದೆ, because ಬೋರ್ಡ್ ಉಪ್ಪಿಟ್ಟು ಮಾಡ್ತೀವಿ ನಾವು.
ಹಾಂ, ನಾವು ಜಾಸ್ತಿ ಅದೇ ಮಾಡ್ತೀನಲ್ಲ, ಅದಕ್ಕೆ
ಹಾ, ಸೊ ಹಾಗಾಗಿ ಬೋರ್ಡ್ ಅವಲಕ್ಕಿ ಬೋರ್ಡ್ ಉಪ್ಪಿಟ್ಟು ಎರಡೂನು. ಬೋರ್ಡ್ ಅಂದ್ರೆ ನಿಮ್ಗೆ ಇವಾಗ ಅರ್ಥ ಆಗಿರ್ಬೇಕು ಉಪ್ಪಿಟ್ಟು ಹೇಗೆ ಅಂತ. ಬೇಸಿಕ್ಲಿ ಇಷ್ಟೇ, ಉದ್ದಿನ ಬೇಳೆ, ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು, ಮತ್ತೆ ನೀರಾಗಿ ಮಾಡ್ಬೇಕು ಉಪ್ಪಿಟ್ಟು.
ಇಷ್ಟ. ನೀರಾಗಿ ಮಾಡಬೇಕು ಉಪ್ಪಿಟ್ಟು.
ಹ್ಮ್ ಆಯ್ತಮ್ಮ ಇವಾಗಿದು?
ಹ್ಞೂ, ಆಗಿದೆ. ಸ್ಟವ್ ಆಫ್ ಮಾಡಬೇಕು.
ಸ್ವಲ್ಪ ಹೊತ್ತು ಬಿಡ್ಬೇಕಾ ಅಥವಾ ತಕ್ಷಣ ತಿನ್ಬೋದಾ?
ತಿನ್ಬೋದು.
ತಕ್ಷಣ ತಿನ್ಬೋದು.
ಓ, ನಾವೆಲ್ಲ ಇದೇ ಥರ ಮಾಡ್ಬಿಟ್ಟು ತಟ್ಟೆಗೆ ಹಾಕೊಂಡು ತಿನ್ಬಿಟ್ಟು ಖಾಲಿ ಮಾಡಿಬಿಟ್ಟು
ಹಾ ಹಾ ನಮ್ಮಮ್ಮಂಗೆ ಅಂದ್ರೆ ಅದನ್ನು
ಬಿಸಿ ಬಿಸಿ ಇರಬೇಕು.
ಬಿಸಿ ಬಿಸಿ ಇರ್ಬೇಕು.
ಎರಡು ಸಲ ಉಪ್ಪಿಟ್ಟು, ಎರಡು ಸಲ ಅವಲಕ್ಕಿ ಇದೇ ಥರನೇ ಮಾಡೋದು.
ಹಾ, ನಮ್ಮಮ್ಮಂಗೆ ಅಪ್ಪಂಗೆ ಅಷ್ಟೇ ಇರೋದಿಬ್ರು. ಬಟ್ ಅವ್ರು ಏನಂದ್ರೆ ನಮ್ಮ ಅಪ್ಪಂಗೆ ಸಪ್ರೇಟ್ ಆಗಿ ಮಾಡ್ಬಿಡ್ತಾರೆ ಬೇಗ, ಅಂದ್ರೆ ಟೈಮಿಂಗ್ಸ್ ಮ್ಯಾಚ್ ಆಗಲ್ಲ ಅಲ್ವಾ ಇವ್ರಿಬ್ರದ್ದು ತಿಂಡಿ ಅದೆಲ್ಲ. ಸೊ ಅದಕ್ಕೆ ನಮ್ಮ ಅಪ್ಪಂಗೂ ಬಿಸಿ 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 ಉಪ್ಪಿಟ್ಟು, ನಮ್ಮ ಅಮ್ಮಂಗೂ ಬಿಸಿ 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 ಉಪ್ಪಿಟ್ಟು, ಬಟ್ ಎಕ್ಸಾಕ್ಟ್ ಆಗಿ ಮಾಡ್ಕೊಳ್ತಾರೆ. ಆ ಟ್ಯಾಲೆಂಟ್ ಹೆಂಗೋ ನನಗ್ ಗೊತ್ತಿಲ್ಲಪ್ಪ, ಅದ್ ಹೆಂಗೋ ಗೊತ್ತಿಲ್ಲ ನಂಗೆ, ಅನುಭವ ಅನ್ಸುತ್ತೆ.
ಇವು ನಮ್ಮ ರೂಪ ಅಂತೂ ಜಾಸ್ತಿನೇ ಮಾಡಿಟ್ಟಿರ್ತಾಳೆ. ಬಂದಾಗೆಲ್ಲ ಹೇಳ್ತೀನಿ, ಯಾಕೆ ಇಷ್ಟೊಂದು ಮಾಡ್ತೀಯಾ, ಯಾಕೆ ಇಷ್ಟೊಂದು ಮಾಡ್ತೀಯಾ ಅಂತ. ಆದರೆ ಅವ್ರಿಗೆ ಬರಲ್ಲ.
ಅದೇ ಅಲ್ಲ, ನಂಗೆ ಕಡಿಮೆ ಮಾಡಕ್ ಬರೋದೇ ಇಲ್ಲ.
ಅದು ನಮ್ಮಮ್ಮಂದು ಸ್ಟೈಲು ಜಾಸ್ತಿ ಮಾಡೋದು.
ಹೌದಾ?
ಹ್ಞೂ ಹ್ಞೂ
ಅಜ್ಜಿ ಟ್ರೇಟ್ಸ್ ಆಗಿದ್ರೆ ನನಗೆ. ನಮ್ಮ ಅಜ್ಜಿ ಕೈಲಿ ಒಂದಿನ ಅಡುಗೆ ಮಾಡಿಸ್ತೀನಿ, ಸಕ್ಕತ್ತಾಗಿ ಮಾಡ್ತಾರೆ ನಮ್ಮ ಅಜ್ಜಿನ. ಎಲ್ಲ ಏನೇನೋ ವೆರೈಟಿ ವೆರೈಟಿ ಚೆನ್ನಾಗಿ ಮಾಡ್ತಾರೆ.
ಅವರೆಲ್ಲ ಹಳೆ ಕಾಲದ ಅಡುಗೆಗಳು ತುಂಬ ಚೆನ್ನಾಗಿ ಮಾಡ್ತಾರೆ.
ಹ್ಮ್ ನಮ್ಮಮ್ಮನೂ ಮಾಡ್ತಾರೆ. ಅದೇನ್ ಗೊತ್ತಾ, ಯಾರ ಮನೇಲಿ ಏನ್ ನೋಡ್ಕೊಂಬಂದ್ರು ತಕ್ಷಣ ಆ ರೆಸಿಪಿ ಟ್ರೈ ಮಾಡೋದೆಲ್ಲ ಮಾಡ್ತಾರೆ. ಆ ಮೆಣಸಿನ್ಕಾಯಿ ಉಪ್ಪಿನಕಾಯಿ, ಆಮೇಲೆ ಅದು ಕೆಂಪು ಮೆಣಸಿನ್ಕಾಯಿ ಇದ್ ಮಾಡ್ತೀಯಲ್ಲ, ಏನಂತಾರೆ ಅದನ್ನ, ರಂಜಕ ಅಲ್ಲ ಇನ್ನೊಂದೇನೋ ಮಾಡ್ತೀಯಲ್ಲ, ಅದೇ ವಿಶೇಷ ಅಜ್ಜಿ ಹೇಳ್ಕೊಟ್ಟಿದ್ರು ಗೊತ್ತಾಯ್ತಾ?
ರಂಜಕ, ಪೊಂಡ ಮಿರಪಕಾಯಿ ಆಂಧ್ರ ಸ್ಟೈಲ್,
ಪಂಡು ಮಿರಪಕಾಯಿ ಚಟ್ನಿ ಸಕ್ಕದಾರ್ತೆ, ಪ್ರಶಾಂತ್ಗೆ ತುಂಬಾ ಇಷ್ಟ ಅದು.
ಅದು ಸಿಗಬೇಕದು. ಆ ಮೆಣಸಿನ್ಕಾಯಿ ಸಿಕ್ಕಿದ್ರೆ ಹೌದು.
ಹ್ಮ್ ಸೀಸನ್ ಅಲ್ವಾ ಅದು? ಹ್ಮ್ ಪಂಡು ಮಿರಪಕಾಯಿ,
ಯಾವಾಗಲೂ ನೈನ್ತ್ ಬ್ಲಾಕಲ್ಲಿ ಸಿಗುತ್ತಾರೆ ಅಂತೆ, ನಮ್ಗೆ ಯಾವತ್ತೂ ಕಾಣಿಸ್ಲಿಲ್ಲಪ್ಪ ಅದು.
ಹ್ಮ್ ಆಮೇಲೆ ಕೊತ್ತಂಬರಿ ಸೊಪ್ಪಿನ ಚಟ್ನಿ,
ಕೊತ್ತಂಬರಿ ಹ್ಞೂ
ಹ್ಮ್ ಎಲ್ಲ ಮಾಡ್ತಾರೆ, ಬೇಜಾನ್ ಮಾಡ್ತಾರೆ. ಓಕೆ, ಇವಾಗ ಪಾಪ ನಮ್ಮಮ್ಮಂಗೆ ಬಿಸಿ ಬಿಸಿ ಅವಲಕ್ಕಿ ಬೇಕು ಆಯ್ತಾ? ಸೊ ಅವಲಕ್ಕಿ ತಟ್ಟೆಗೆ ಹಾಕೊಂಡು ಅವರು ಅವಲಕ್ಕಿ ಟೇಸ್ಟ್ ಮಾಡಿ ಹೇಗಿದೆ ಅಂತ ಹೇಳಿ, ನೀನೇ ಹೇಳ್ಬೇಕಾಯ್ತಾ?
ಹೇಳ ಒಂಚೂರು.
ಹ್ಮ್
ಬಿಸಿ ಬಿಸಿ ಬೋಡವಲಕ್ಕಿ ರೆಡಿ.
ಹೇಳು.
Ready to eat.
Okay,
ಅದನ್ನು ನನ್ನ ಮಗಳು ಟೇಸ್ಟ್ ಮಾಡಿ ಹೇಳ್ತಾಳೆ.
ನೀನ್ ಟೇಸ್ಟ್ ಮಾಡು ಅಂದ್ರೆ ನಮ್ಮಮ್ಮ ಮಾಡಲ್ಲ ಅಂತ.
ನಾನು ಮಾಡೋದು ನಾನೇ ಹೇಳ್ಕೊಂಡ್ರೆ ಏನು ಪ್ರಯೋಜನ? ಅದಕ್ಕೆ ನನ್ನ ಮಗಳು ಮಾಡಿ
ಆ ಆ ಅಯ್ಯೋ, ನಾನ್ ಮಾಡೋದ್ ನಾನ್ ಹೇಳ್ಕೊಂಡ್ರೆ ಅವೆಲ್ಲ ಏನಿಲ್ಲ, ಅದನ್ನು ಕರೆಕ್ಟಾಗೆ ಹೇಳ್ತೀಯ ನೀನು. ನಾವೇ ಚೆನ್ನಾಗಿದೆ ಚೆನ್ನಾಗಿದೆ ಬಿಡು ಅಂದ್ರೆ, ಇಲ್ಲ ಇಲ್ಲ ಇವತ್ತು ಸ್ವಲ್ಪ ಉಪ್ಪು ಸರಿ ಹೋಗಿಲ್ಲ, ಇವತ್ತು ಅದು ಸರಿ ಹೋಗಿಲ್ಲ, ಇವತ್ತು ಇದು ಸರಿ ಹೋಗಿಲ್ಲ ಅಂತ ಅವರೇ ಹೇಳ್ತಾರೆ.
ನೋಡಿ. ಮುದ್ದೆಯಾಗಿ ಮಾಡಿದ್ರೆ ಹಿಂಗೆ ಬಟ್ಲು ಅವಲಕ್ಕಿ ಯಾವತ್ತೂ ಈ ಥರ ಬರಲ್ಲ, ಹರಡ್ಕೊಂಡಿರುತ್ತೆ.
ಹ್ಮ್ ಹೌದು.
ಸ್ವಲ್ಪ ನೀರು ಹಾಕಿ ಮಾಡಿದ್ರೆ ನೋಡಿ ಎಷ್ಟು ಚೆನ್ನಾಗಿ ಬರುತ್ತಿದೆ.
ಓಕೆ, ನಾನು ಟೇಸ್ಟ್ ಮಾಡಲ. ನೀನೊಂದು ಸ್ಪೂನ್ ತಗೋ ಹಂಗೇನೆ, ಆ ಕಡೆ ತಗೋ ಒಂದು ಸ್ಪೂನು.
ಫಸ್ಟು ನೀವು ಟೇಸ್ಟ್ ಮಾಡಿ.
ನೀವು
ಹ್ಞೂ, ಇಲ್ಲಿ ಮಾಡ್ತಾ ಇರೋದು ರೆಸಿಪಿ ಅಲ್ವಾ, ಅದರಿಂದ ನೀವು ಅನ್ಬೇಕು,
ಹ್ಮ್ ಚೆನ್ನಾಗಿದೆ, ಸಕ್ಕತ್ತಾಗಿದೆ. ಸಿಂಪಲ್, ನನಗೆ ಸ್ವೀಟ್ ಪರ್ಫೆಕ್ಟ್ ಆಗಿದೆ. ಆಲಾಪ್ಗಾದ್ರೆ ಇನ್ನೊಂಚೂರು ಸಕ್ಕರೆ ಬೇಕು.
ಅವನು ಬೇಕು.
ಸೂಪರ್ ಆಗಿದೆ. ಉಪ್ಪು ಖಾರ ಎಲ್ಲ ಹದವಾಗಿದೆ. ಒಂಥರ ಕಂಫರ್ಟ್ ಫುಡ್ ಅಂತೀವಲ್ವಾ, ಹಾಗೆ ನನಗೆ ಒಂಥರ ಫೆಮಿಲಿಯರ್ ಫುಡ್ ಇದು.
ನಿಮ್ಮ
ಹ್ಮ್ ಹೇಳು, ಏನೋ ಹೇಳ್ತಿದ್ದೆ.
ನಿಮಗೆ ಬೇಕು ಅಂದರೆ ಸ್ವಲ್ಪ ನಿಂಬೆಹಣ್ಣು ಹಿಂಡ್ಕೋಬೋದು.
ಹಾ, ಲಾಸ್ಟಲ್ಲಿ ಹಾ ಬೇಕು ಅಂದ್ರೆ
ಹಾಂ, ಸ್ವಲ್ಪ ಇದಾಗಬೇಕು ಅನ್ನೋರು ನಿಂಬೆಹಣ್ಣು ಹಿಂಡ್ಕೊಂಡ್ರೆ ಚೆನ್ನಾಗಿರುತ್ತೆ.
ಹುಳಿ ಮೇಲೆ
ನಮಗೆ ನಿಂಬೆಹಣ್ಣು ಸ್ವಲ್ಪ ಇಷ್ಟ ಇಲ್ಲ, ಅವಳಿಗೆ ಇಷ್ಟ, ನಮಗಿಷ್ಟ ಇಲ್ಲ, ಅದಕ್ಕೆ ಹಿಂಡಲ್ಲ.
ನನಗೆ, ಅವ್ರಿಗೆ ಆ್ಯಕ್ಚುಲಿ.
ಇಲ್ಲಾಂದರೆ ನಿಂಬೆಹಣ್ಣು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಾನು
ಸೊ ನಿಂಬೆಹಣ್ಣು ಬೇಕು ಅನ್ನೋರು ಹಾಕೋಬೋದು. ತುಂಬಾ ಕಂಫರ್ಟ್ ಫುಡ್ ರೀ ಇದು. ತಗೋ ಇನ್ನೊಂದು ಸ್ಪೂನ್ ತಗೊಂಡು ನೀ ಟೇಸ್ಟ್ ನೋಡು, ಅಲ್ಲೇ ಇದೆ ನೋಡು. ಹ್ಞೂ ತಗೋ, ನೀನು ಹೇಳು ನಿಂಗೇನು ಅನ್ಸುತ್ತೆ ಅಂತ.
ಎಲ್ಲ ಕರೆಕ್ಟಾಗಿದೆ. ನಮ್ಗೆ ಇನ್ನೊಂಚೂರು ಸಕ್ಕರೆ ಬೇಕು.
ಅದೇ ಸಕ್ಕರೆ ಒಂಚೂರು
ತುಂಬ ಚೆನ್ನಾಗಾಗಿದೆ, ಅದೇನೋ ಗೊತ್ತಿಲ್ಲ, ತುಂಬಾ ಚೆನ್ನಾಗಾಗಿದೆ.
ಇಲ್ವಾ, ಇವ್ರು ಅವ್ರು ಮಾಡಿದ್ರು ಅಂತ ಅವ್ರೇನು ಸುಮ್ಮನೆ ಹೇಳಲ್ಲ, ಅಥವಾ ನಾನ್ ಮಾಡಿದ್ರು ಅಷ್ಟೇ, ಅದು ಹೆಂಗಿದೆಯೋ ಹಂಗೆ ಹೇಳೇ ಹೇಳ್ತಾರೆ, ಫಿಲ್ಟರ್ಲೆಸ್ ಆಕ್ಚುಲಿ. ಬಟ್ ಇದನ್ನ ಮಾಡ್ಕೊಳ್ಳಿ ಮನೆಯಲ್ಲಿ, ತುಂಬಾ ಸಿಂಪಲ್ ಆಗಿ ಸೂಪರ್ ಆಗಿರುತ್ತೆ. ಮಕ್ಳಿಗೂನು it is very very nice ಆಯ್ತಾ. ನೀವು ದಿಢೀರ್ ದಿಢೀರ್ ಅಂತ ಬೆಳಗ್ಗೆ ಡಬ್ಬಿಗೆ ಏನ್ ಮಾಡ್ಬೇಕು, ಯಜಮಾನ್ರ ಆಫೀಸ್ ತಗೊಂಡೋಗಕ್ ಏನ್ ಮಾಡ್ಬೇಕು, ಹ್ಮ್ ಉಪವಾಸಕ್ ಬೇಕು,
ವಯಸ್ಸಾದವ್ರು ಇದ್ದಾರೆ ಮನೇಲಿ, ನೀಟಾಗಿ ಉಪವಾಸಕ್ಕೆ ಯಾವುದಕ್ಕೆ ಬೇಕಾದರೂ ಮಾಡ್ಕೋಬೋದು,
ಎಲ್ಲದಕ್ಕೂ. ಅಂಡ್ ಎಲ್ಲ ಮನೇಲಿ ಇರುವಂತ ಇಂಗ್ರೀಡಿಯೆಂಟ್ಸ್, ಅವಲಕ್ಕಿ, ಕಾಯಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಒಗ್ಗರಣೆಗೆ ನಿಮ್ಗೆ ಏನ್ ಬೇಕು ಅದು ಅಲ್ವಮ್ಮ.
ಯಾವ್ದು ಬೇಕಾದರೂ ಹಾಕ್ಕೋಬೋದು.
ಸೊ thanks ಅಮ್ಮ, ಇವತ್ತು ನಮ್ಮ ಮನೇಲಿ ರೆಗ್ಯುಲರ್ ಆಗಿ ಮಾಡ್ತಾ ಇದ್ದೆ, ಬಟ್ ಅದನ್ನ ನನಗೋಸ್ಕರ ನೀನು ನನ್ನ ಚಾನಲ್ ಅಲ್ಲಿ ತೋರಿಸ್ಕೊಟ್ಟಿದ್ಯಾ. So thank you so much.
ನಿಮಗೂ ಸಹ thank you,
ನೀನ್ ನಿಮ್ಗೂ ಅನ್ಬೇಡ, ನೀನ್ ನಿನ್ಗೂ ಅನ್ನು ಮಾಮೂಲಾಗೆ.
ನಿನಗೂ thank you so ಮಚ್.
ಹಾ ಹಾ
ಎಲ್ಲ ವೀಕ್ಷಕರಿಗೂ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ,
ಹ್ಮ್ ಹಾಗೆ ಈ ರೆಸಿಪಿನ
ಮನೇಲಿ ಮಾಡಿ, ಕಮೆಂಟ್ ಮಾಡಿ.
ಹಾ ನಿಮ್ಗೇನಾದ್ರೂ ಡೌಟ್ ಇತ್ತು ಅಂದ್ರೂ ಕಮೆಂಟ್ ಮಾಡಿ, ನಾನು ನಮ್ಮಮ್ಮನ ಕೇಳಿ ರಿಪ್ಲೈ ಮಾಡ್ತೀನಿ ಆಯ್ತಾ. <laughs> ಓಕೆ, ಸೊ ಇವತ್ತೊಂದು ಹೊಸ ರೆಸಿಪಿ, ಅಂದ್ರೆ ಮಾಮೂಲಿ ರೆಸಿಪಿಗೆ ಒಂದು ಟ್ವಿಸ್ಟ್ ಮಾಡಿ ಹೊಸ ರೆಸಿಪಿನ ಮಾಡ್ಕೊಂಡಿದೀವಿ. ಅದನ್ನ ನೀವು ಟ್ರೈ ಮಾಡಿ ಖುಷಿ ಪಡ್ತೀರಾ ಅಂತ ಅನ್ಕೊಂಡಿದೀನಿ. ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ನಂಬಿ ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗ್ತೀನಿ. ಅಲ್ಲಿ ತನಕ tata, bye bye, love you all.
Bye, love you.
ನೀ ನಮಸ್ಕಾರ ಹೇಳ್ಬಿಡು.
ನಮಸ್ಕಾರ ವೀಕ್ಷಕ.